Praise the Lord. ಕರ್ತನಲ್ಲಿ ನನ್ನ ಆತ್ಮೀಯ ಸ್ನೇಹಿತರೆ, ಇಂದು ನಾವೆಲ್ಲರೂ ಧ್ಯಾನಿಸುವಂತಹ ದೇವರ ವಾಕ್ಯ ಸಂದೇಶ ಲೂಕನು ಬರೆದ ಶುಭವಾರ್ತೆಯಲ್ಲಿ 5ನೇ ಅಧ್ಯಾಯ 12ನೇ ವಾಕ್ಯ, 12, 13 ವಾಕ್ಯವನ್ನ ಕುರಿತು ಕರ್ತನು ಈ ಸಮಯದಲ್ಲಿ ನಿಮ್ಮ ಸಂಗಡ ಮಾತಾಡ್ತಾ ಇದ್ದಾರೆ. ಪ್ರಿಯರೇ, ಈ ವಾಕ್ಯದಲ್ಲಿ ನಾವು ಧ್ಯಾನಿಸೋಣ. ಆತನು ಒಂದಾನೊಂದು ಊರಿನಲ್ಲಿದ್ದಾಗ ಮೈಯೆಲ್ಲ ಕುಷ್ಠರೋಗ ತುಂಬಿದ್ದ ಒಬ್ಬ ಮನುಷ್ಯನು ಯೇಸುವನ್ನು ಕಂಡು ಅಡ್ಡಬಿದ್ದು, ಸ್ವಾಮಿ, ನಿನಗೆ ಮನಸ್ಸಿದ್ದರೆ ನನ್ನನ್ನು ಶುದ್ಧ ಮಾಡಬಲ್ಲೆ ಎಂದು ಬೇಡಿಕೊಂಡನು. ಆತನು ಕೈ ನೀಡಿ ಅವನನ್ನು ಮುಟ್ಟಿ, ನನಗೆ ಮನಸ್ಸುಂಟು, ಶುದ್ಧನಾಗು ಅಂದನು. ಕೂಡಲೇ ಅವನ ಕುಷ್ಠವು ಅವನಿಂದ ಹೋಯಿತು. ಅವನು ಸ್ವಸ್ಥನಾದನು, ಅವನು ಗುಣವಾದನು. ಈ ಒಂದು ಸಾಮ್ಯ ಕರ್ತನ ಈ ದಿನ ನಮ್ಮ ಸಂಗಡ ಮಾತಾಡ್ತಾ ಇದ್ದಾರೋ. ಈ ದಿನ ದೇವರು ಆ ದಿನಗಳಲ್ಲಿ ಕುಷ್ಠರೋಗಿಯನ್ನ ಮುಟ್ಟುವಾಗ್ಲೂ ಆ ಕುಷ್ಠರೋಗಿ ದೇವರನ್ನ ಕಂಡು ಕರ್ತನಾದ ಯೇಸು ಸ್ವಾಮಿನ ನೋಡಿ ಆತನ ಪಾದಕ್ಕೆ ಅಡ್ಡ ಬಿದ್ದು ಆತನು ಸಂಪೂರ್ಣ ತನ್ನನ್ನು ಒಪ್ಪಿಸಿಕೊಂಡು ಆತನ ಕೇಳ್ತಾ ಇದ್ದಾರೆ, ಸ್ವಾಮಿ, ನಿನಗೆ ಮನಸ್ಸಿದ್ದರೆ ನನ್ನನ್ನು ಶುದ್ಧ ಮಾಡಬಲ್ಲೆ, ನಿನಗೆ ಮನಸ್ಸಿದ್ರೆ ನನ್ನನ್ನು ಗುಣ ಮಾಡಬಲ್ಲೆ ಸ್ವಾಮಿ. ಆಗ ಕರ್ತನಾದ ಯೇಸು ಸ್ವಾಮಿ ಹೇಳ್ತಾರೆ, ನನಗೆ ಮನಸ್ಸುಂಟು, ಶುದ್ಧನಾಗು. ಕೂಡಲೇ ಅವನ ಕುಷ್ಠರೋಗ ಅವನನ್ನು ಬಿಟ್ಟೋಯ್ತು. ಪ್ರಿಯರೇ, ಇಷ್ಟು ಒಂದು ದೊಡ್ಡದಾದ ಅದ್ಭುತ ಕಾರ್ಯ. ಕುಷ್ಠರೋಗಿಗಳು ಸ್ವಸ್ಥವಾಗೋದು ಬಹಳಷ್ಟು ಕಷ್ಟದ ಕೆಲಸ ಈಗಿನ ದಿನಗಳಲ್ಲಿ. ಆಗಿನ ದಿನದಲ್ಲೂ ಅನೇಕ ಮೆಡಿಷನ್ಸ್ಗಳು ಮಾಡಿದ್ರು, ಆ ಕುಷ್ಠರೋಗ ಅವರನ್ನು ಬಿಟ್ಟು ಹೋಗ್ತಾ ಇರಲಿಲ್ಲ. ಆ ಕುಷ್ಠರೋಗಿಯನ್ನ ಊರಿಂದಲೇ ಸಪ್ರೇಟಾಗಿ ಒಂದು ಸ್ಥಳದಲ್ಲಿ ಇಟ್ಟು ಅವರನ್ನು ನೋಡಿದವರೆಲ್ಲ ಅವರ ಹೆಸರು ಜೀವಂತವಾಗಿದ್ದಂಗೆ ಸತ್ತಂತ ಲೆಕ್ಕ. ಅವರಿಗೆ ಕುಷ್ಠರೋಗಿ ಕುಷ್ಠರೋಗಿ ಎಂಬ ಹೆಸರು ನೋಡಿ, ಅವರ ಜೀವಮಾನ ಎಲ್ಲ ಬಹಳ ನೊಂದಂತ ಆ ಒಂದು ವ್ಯಕ್ತಿಯಾಗಿ ಅವರು ಬದುಕಬೇಕಾಗಿತ್ತು. ಆದರೆ ಕರ್ತನಾದ ಯೇಸು ಸ್ವಾಮಿ ಆ ರೋಗಿಯನ್ನ ನೋಡ್ತಾ ಇದ್ದಾಗ ಆ ರೋಗಿ ತನ್ನನ್ನು ತಾನು ತಗ್ಗಿಸಿಕೊಂಡು ದೇವರ ಬಳಿಗೆ ಬಂದು ಆತನ ಪಾದಕ್ಕೆ ಅಡ್ಡ ಬಿದ್ದು, ಸ್ವಾಮಿ, ನನ್ನ ಮೇಲೆ ನಿನಗೆ ಮನಸ್ಸುಂಟೋ, ನನ್ನ ಮೇಲೆ ಮನಸ್ಸುಂಟೋ? ಈ ರೀತಿ ಕೇಳುವಾಗ ಕರ್ತನ ಹೇಳ್ತಾನೆ, ನನಗೆ ಮನಸ್ಸುಂಟು, ಶುದ್ಧನಾಗು. ಹೌದು, ಅವರನ್ನೆಲ್ಲರೂ ಕೈ ಬಿಟ್ಟಂತ ಆ ರೋಗಿ ಎಲ್ಲರೂ ದೂರ ತಳ್ಳಿರ್ತಾರೆ, ಎಲ್ಲರ ಪ್ರೀತಿಯಿಂದಲೂ ಕೂಡ ದೂರ ತಳ್ಳಲ್ಪಟ್ಟವರು. ಆದಾಗ ಯೇಸು ಸ್ವಾಮಿಯವರನ್ನ ದೂರ ತಳ್ಳಲಿಲ್ಲ. ಕರ್ತನು ತನ್ನನ್ನು ನೋಡಿ ಆತನ ಬಳಿಯಲ್ಲಿ ಬಂದು ಬೇಡಿಕೊಳ್ಳೋರಿಗೆ ಅದ್ಭುತವನ್ನು ಮಾಡೋ ದೇವರು.
ಆ ರೋಗಿಯಲ್ಲಿ ನಾವು ನೋಡ್ತೇವೆ, ಆತನು ಬಂದು ಅಡ್ಡ ಬಿದ್ದು, ಕರ್ತನೇ ನನ್ನ ಮೇಲೆ ನಿನಗೆ ಮನಸ್ಸುಂಟಾ? ಯಾರಿಗೂ ನನ್ನ ಮೇಲೆ ಮನಸ್ಸಿಲ್ಲ, ಎಲ್ಲರೂ ನನ್ನನ್ನು ಕೈ ಬಿಟ್ಟಿದ್ದಾರೆ, ಎಲ್ಲರೂ ನನ್ನನ್ನು ದೂರ ತಡಿದ್ದಾರೆ. ಸ್ವಾಮಿ ನಿನಗೆ ನನ್ನ ಮೇಲೆ ಮನಸ್ಸುಂಟಾ? ನನ್ನನ್ನು ಗುಣ ಮಾಡಪ್ಪ. ಹೌದು ಪ್ರಿಯರೇ, ಇವತ್ತು ನಿಮಗೇನೇನಲ್ಲ ಸಮಸ್ಯೆಗಳಿರ್ಬೋದು, ಕಷ್ಟಗಳಿರ್ಬೋದು, ದುಃಖವಿರ್ಬೋದು, ನೋವಿರ್ಬೋದು, ಜನರಿಂದ ನೀವು ಬಿಡಲ್ಪಡ್ಬೋದು, ಕುಟುಂಬದವರಿಂದ ದೂರ ತಳ್ಳಲ್ಪಟ್ಟಿದ್ದೀರೋ, ಏನೆಲ್ಲ ಸಮಸ್ಯೆಗಳಿಂದ ನಿಮಿತ್ತ, ಸಾಲದ ನಿಮಿತ್ತ ಇರ್ಬೋದು, ಅನೇಕ ರೋಗದ ನಿಮಿತ್ತ ಇರ್ಬೋದು, ಏನೆಲ್ಲ ಕಷ್ಟ, ಚಿಂತೆ, ದುಃಖ, ವೇದನೆ ಹೊತ್ಕೊಂಡು ಯಾರಿಗೂ ಬೇಡದವರ ರೀತಿಯಲ್ಲಿ ನೀವು ತಿರುಗಾಡ್ತಾ ಇರ್ಬೋದು. ಆದರೆ ಇವತ್ತು ಏಸಪ್ಪನ್ಗೆ, ಏಸು ಸ್ವಾಮಿಗೆ, ಕರ್ತನಿಗೆ ನಿಮ್ಮ ಹೃದಯ ಕೊಟ್ಟು, ಕರ್ತನೇ ನನ್ನ ಮೇಲೆ ನಿನಗೆ ಮನಸ್ಸುಂಟಾ, ಶರಣಾಗ್ರಿ. ಆ ರೋಗಿ ಕರ್ತನೆ ತನ್ನನ್ನು ಒಪ್ಪಿಸಿಕೊಂಡು ಆತನ ಪಾದಕ್ಕೆ ಅಡ್ಡ ಬಿದ್ದುಬಿಟ್ಟ. ಕರ್ತನೇ ನನ್ನ ಮೇಲೆ ಇವತ್ತು ಮನಸ್ಸಿದೆಯಾ? ಹೌದು ಪ್ರಿಯರೇ, ನಿಮ್ಮ ಸಂಕಷ್ಟಗಳು ಹೊತ್ಕೊಂಡು ನೀವು ಓಡಾಡ್ತಾ ಇದ್ದೀರೋ, ಆ ನೋವನ್ನ, ಆ ಬಾಧೆಯನ್ನ, ಆ ವೇದನೆಯನ್ನ, ಆ ಚಿಂತೆಯನ್ನ, ಆ ಸಾಲವನ್ನ, ಆ ದುಷ್ಟಶಕ್ತಿಯ ಬಂಧನದ ಪೀಡನೆಯನ್ನ ಹೊತ್ತುಕೊಂಡು ನೀವು ಎಲ್ಲೆಲ್ಲೂ ಬಿಡುಗಡೆಗಾಗಿ ಓಡಾಡ್ತಾ ಎಲ್ಲೂ ಆಗದೆ ಚಿಂತಿತರಾಗಿ ಕೂತಿದ್ದೀರಾ? ಈ ದಿನ ಯೇಸು ಸ್ವಾಮಿ ಬಳಿಗೆ ಬರ್ರಿ, ಕರ್ತನ ಬಳಿಗೆ ಬನ್ನಿ, ಆತನಿಗೆ ಸಂಪೂರ್ಣ ನಿಮ್ಮನ್ನು ಒಪ್ಪಿಸಿಕೊಂಡು ಆತನಲ್ಲಿ ಬೇಡಿಕೊಳ್ಳ್ರಿ. ಕರ್ತನೇ ನನ್ನ ಮೇಲೆ ನಿನಗೆ ಮನಸ್ಸುಂಟ ಕೇಳಿ ನೋಡಿ. ಆತನು ಕೈ ನೀಡಿ ಮುಟ್ಟಿ, ಆತನು ಮುಟ್ಟಿದ ಕ್ಷಣವೇ ಆ ಕುಷ್ಠರೋಗ ಆ ಶರೀರದಿಂದ ಬಿಟ್ಟೋಯ್ತು. ಅವನು ಸ್ವಸ್ಥನಾದ ಕ್ಷಣ ಮಾತ್ರದಲ್ಲಿ. ಈ ದಿನ ದೇವರು ಅದೇ ಅದ್ಭುತವನ್ನ ನಿಮ್ಮ ಜೀವಿತದಲ್ಲಿ ಮಾಡಕ್ ಹೊರಡ್ತಾ ಇದ್ದಾರೆ. ಈ ದಿನ ದೇವರು ದೊಡ್ಡ ಆಶೀರ್ವಾದವನ್ನ ನಿಮಗೆ ಅನುಗ್ರಹಿಸ್ತಾ ಇದ್ದಾರೆ, ಅದ್ಭುತವನ್ನ ಅನುಗ್ರಹಿಸ್ತಾ ಇದ್ದಾರೆ. ನೀವೇನ್ ಕೇಳ್ತಾ ಇದ್ದೀರೋ ಅದಕ್ಕಿಂತ ಹೆಚ್ಚಾದನ ಯೇಸು ಸ್ವಾಮಿ ಕೊಡ್ತಾ ಇದ್ದಾರೆ. ಕರ್ತನೇ ನನ್ನನ್ನು ನಿನಗೆ ಸಮರ್ಪಿಸಿದ್ದೇನೆ, ನನ್ನ ನಿನಗೆ ಒಪ್ಪಿಸಿ ಕೊಡ್ತಾ ಇದ್ದೇನೆ ಅಪ್ಪ, ನನ್ ಗುಣ ಮಾಡು, ಕೇಳ್ಕೊಡಿ. ಈ ದಿನ ದೇವರು ನಿಮಗೆ ಅದ್ಭುತ ಮಾಡ್ತಾ ಇದ್ದಾರೆ. ಕರ್ತನೇ ನಿಮ್ಮ ಮೇಲೆ ಮನಸ್ಸಿದೆ.